ಭಗವದ್ ಉಮಾಸ್ವಾಮಿ ವಿರಚಿತ ಶ್ರೀ ತತ್ತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತಾರಂ ಕರ್ಮಭೂಭೃತಾಂ ಜ್ಞಾತಾರಾಂ ವಿಶ್ವತತ್ತ್ವಾನಾಂ ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ. पंचपरमेष्टि भगवान की जय हो। आचार्य उमास्वामी महाराज की जय हो। जिनवाणी माता की जय हो। ತತ್ವಾರ್ಥ ಸೂತ್ರ 5ನೇ ಅಧ್ಯಾಯ. ಹಿಂದಿನ ಸಂಚಿಕೆಯಲ್ಲಿ ದ್ರವ್ಯದ ಲಕ್ಷಣವನ್ನು ತಿಳಿದೆವು. ಈಗ ನಿತ್ಯದ ಸ್ವರೂಪವನ್ನು ತಿಳಿಸುವ ಸೂತ್ರ 31. ತದ್ಭಾವಾವ್ಯಯಂ ನಿತ್ಯಂ. ಅರ್ಥ, ವಸ್ತುವಿನ ಸ್ವಭಾವವನ್ನು ತದ್ಭಾವ ಎನ್ನುವರು ಮತ್ತು ಅದರ ನಾಶವಾಗದಿರುವುದು ನಿತ್ಯತೆ ಇದೆ. ಪ್ರತಿ ವಸ್ತು ಪರಿವರ್ತನಾಶೀಲವಿದೆ. ಆದರೆ ಪರಿವರ್ತನೆ ಆಗುತ್ತಿದ್ದರೂ ವಸ್ತುವಿನಲ್ಲಿ ಏಕರೂಪತೆಯು ಸ್ವಲ್ಪ ಇದ್ದೇ ಇರುತ್ತದೆ. ಅದರ ಕಾರಣದಿಂದಲೇ ನಾವು ಅದನ್ನು ಕಾಲಾಂತರದಲ್ಲಿಯೂ ಇದು ನಾವು ಮೊದಲು ನೋಡಿದ ವಸ್ತುವೇ ಇದೆ ಎಂದು ಗುರುತಿಸುತ್ತೇವೆ. ಆ ಏಕರೂಪತೆಯ ಹೆಸರೇ ನಿತ್ಯತೆ ಇದೆ. ಇದರ ಆಶ್ರಯವೇನೆಂದರೆ, ಜೈನ ಧರ್ಮದಲ್ಲಿ ಪ್ರತ್ಯೇಕ ವಸ್ತುವನ್ನು ಪ್ರತಿ ಸಮಯ ಪರಿವರ್ತನಾಶೀಲವೆಂದು ಹೇಳಿದಾಗ, ಯಾವಾಗ ಪ್ರತಿ ವಸ್ತು ಪರಿವರ್ತನಾಶೀಲವಿರುತ್ತದೆ ಆಗ ಅದು ನಿತ್ಯ ಹೇಗೆ ಆಗುತ್ತದೆ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಇದರ ಸಮಾಧಾನಕ್ಕಾಗಿ ಸೂತ್ರಕಾರರು ಹೇಳಿದ್ದಾರೆ, ನಿತ್ಯದ ಅರ್ಥ ಯಾವ ವಸ್ತು ಯಾವ ರೂಪದಲ್ಲಿ ಇದೆಯೋ ಅದು ಸದಾ ಅದೇ ರೂಪದಲ್ಲಿರುತ್ತದೆ ಮತ್ತು ಅದರಲ್ಲಿ ಸ್ವಲ್ಪವೂ ಪರಿವರ್ತನೆಯಾಗುವುದಿಲ್ಲ ಎಂದಲ್ಲ. ಆದರೆ ಪರಿಣಾಮವಾಗುತ್ತಿದ್ದರೂ ಅದನ್ನು ನೋಡಿದಾಗ ನಮಗೆ ಅದು ನಾವು ಮೊದಲೇ ನೋಡಿದ್ದ ವಸ್ತು ಎಂದು ಗುರುತು ತಕ್ಷಣ ಆಗುವಂತಹ ಏಕರೂಪತೆ ಅದರಲ್ಲಿ ಇರುವುದೇ ನಿತ್ಯತೆ ಇದೆ. ಈ ಕಥನದಿಂದ ವಸ್ತು ನಿತ್ಯವೂ ಇದೆ ಮತ್ತು ಅನಿತ್ಯವೂ ಇದೆ ಎಂಬ ಅಭಿಪ್ರಾಯವಾಗುತ್ತದೆ. ಇಂತಹ ಸ್ಥಿತಿಯಲ್ಲಿ ಯಾವುದು ನಿತ್ಯವಿದೆ ಅದು ಅನಿತ್ಯ ಹೇಗಾಗುವುದೆಂಬ ಶಂಕೆಯಾಗುತ್ತದೆ. ಇದರ ಸಮಾಧಾನಕ್ಕಾಗಿ ಮುಂದಿನ ಸೂತ್ರವನ್ನು ಸೂತ್ರಕಾರರು ಹೇಳುತ್ತಾರೆ. ಸೂತ್ರ 32, ಅರ್ಪಿತಾನರ್ಪಿತ ಸಿದ್ಧೇಹೇ. ಅರ್ಥ, ಮುಖ್ಯವನ್ನು ಅರ್ಪಿತ ಎನ್ನುವರು ಮತ್ತು ಗೌಣವನ್ನು ಅನರ್ಪಿತ ಎಂದು ಹೇಳುವರು. ಮುಖ್ಯತೆ ಮತ್ತು ಗೌಣತೆಯಿಂದಲೇ ಅನೇಕ ಧರ್ಮವುಳ್ಳ ವಸ್ತುವಿನ ಕಥನ ಸಿದ್ಧವಾಗುತ್ತದೆ. ವಸ್ತುವಿನಲ್ಲಿ ಅನೇಕ ಧರ್ಮಗಳಿವೆ. ಆ ಅನೇಕ ಧರ್ಮಗಳಲ್ಲಿ ವಕ್ತನ ಪ್ರಯೋಜನ ಯಾವ ಧರ್ಮದಿಂದ ಆಗುತ್ತದೆ ಆ ಧರ್ಮ ಮುಖ್ಯವಾಗುತ್ತದೆ ಮತ್ತು ಪ್ರಯೋಜನವಾಗದಿರುವುದರಿಂದ ಉಳಿದ ಧರ್ಮಗಳು ಗೌಣವಾಗುತ್ತವೆ. ಆದರೆ ಯಾವುದಾದರೊಂದು ಧರ್ಮದ ಪ್ರಧಾನತೆಯಿಂದ ಕಥನ ಮಾಡುವುದರ ಅರ್ಥ ಆ ವಸ್ತುವಿನಲ್ಲಿ ಅನ್ಯ ಧರ್ಮಗಳು ಇಲ್ಲವೇ ಇಲ್ಲ ಎಂದು ತಿಳಿದುಕೊಳ್ಳಬಾರದು. ಆದ್ದರಿಂದ ಯಾವುದಾದರೂ ಒಂದು ಧರ್ಮದ ಪ್ರಧಾನತೆಯಿಂದ ಮತ್ತು ಯಾವುದಾದರೊಂದು ಧರ್ಮದ ಅಪ್ರಧಾನತೆಯಿಂದಲೇ ವಸ್ತುವಿನ ಸಿದ್ಧವಾಗುತ್ತದೆ.
ಹೇಗೆಂದರೆ, ಒಬ್ಬ ದೇವದತ್ತ ಎಂಬ ಹೆಸರಿನ ಪುರುಷನಲ್ಲಿ ಪಿತ, ಪುತ್ರ, ಸೋದರ, ಅಳಿಯ, ಮಾವ, ಸೋದರಳಿಯ ಮೊದಲಾದ ಅನೇಕ ಸಂಬಂಧಗಳು ಭಿನ್ನ ಭಿನ್ನ ಅಪೇಕ್ಷೆಯಿಂದ ಇರುತ್ತವೆ. ಪುತ್ರನ ಅಪೇಕ್ಷೆಯಿಂದ ಅವನು ತಂದೆಯಿದ್ದಾನೆ. ತಂದೆಯ ಅಪೇಕ್ಷೆಯಿಂದ ಮಗನಾಗಿದ್ದಾನೆ. ಸೋದರನ ಅಪೇಕ್ಷೆಯಿಂದ ಸೋದರನಿದ್ದಾನೆ. ಮಾವನ ಅಪೇಕ್ಷೆಯಿಂದ ಅಳಿಯ ಇದ್ದಾನೆ. ಸೋದರಳಿಯನ ಅಪೇಕ್ಷೆಯಿಂದ ಮಾವ ಇದ್ದಾನೆ. ಮತ್ತು ಸೋದರ ಮಾವನ ಅಪೇಕ್ಷೆಯಿಂದ ಸೋದರಳಿಯ ಇದ್ದಾನೆ. ಇದರಲ್ಲಿ ಯಾವುದೇ ವಿರುದ್ಧವೂ ಇಲ್ಲ. ಇದೇ ರೀತಿ ವಸ್ತುವು ಸಾಮಾನ್ಯ ಅಪೇಕ್ಷೆಯಿಂದ ನಿತ್ಯವಿದೆ ಮತ್ತು ವಿಶೇಷದ ಅಪೇಕ್ಷೆಯಿಂದ ಅನಿತ್ಯವಿದೆ. ಹೇಗೆಂದರೆ, ಘಟವು ಘಟ ಪರ್ಯಾಯದ ಅಪೇಕ್ಷೆಯಿಂದ ಅನಿತ್ಯವಿದೆ. ಏಕೆಂದರೆ ಘಟವು ಒಡೆದು ಹೋದ ಮೇಲೆ ಘಟ ಪರ್ಯಾಯವು ನಷ್ಟವಾಗುತ್ತದೆ ಮತ್ತು ಮಣ್ಣಿನ ಅಪೇಕ್ಷೆಯಿಂದ ನಿತ್ಯ ಇದೆ. ಏಕೆಂದರೆ ಘಟ ಒಡೆದು ಹೋದರೂ ಮಣ್ಣು ಕಾಯಮ್ಮಾಗಿ ಇರುತ್ತದೆ. ಇದೇ ರೀತಿ ಎಲ್ಲ ವಸ್ತುಗಳ ವಿಷಯದಲ್ಲಿ ತಿಳಿಯಬೇಕು.
पंचपरमेष्ठ भगवान की जय हो। आचार्य श्री उमास्वामी महाराज की जय हो। जिनवाणी माता की जय हो। अहिंसा परमो धर्म की जय हो।